ಮೊದಲನೇ ಸ್ಟೆಪ್ ಆಗಿ ನನ್ನನ್ನು ಉಪಾಧ್ಯಕ್ಷೆಯಾಗಿ ನೇಮಕ ಮಾಡಿದ್ದಾರೆ. ನಾವು ಈಗ ಹೊಸ ಸಚಿವಾಲಯ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ಪ್ರತ್ಯೇಕ ಸಚಿವಾಲಯ ಕೇರಳ ಮಾದರಿಯಲ್ಲಿ. ಈಗ ನಾನು ನಿಮ್ಮನ್ನ ಯಾಕೆ ಮತ್ತೆ ಉದ್ದೇಶ ಉದ್ದೇಶಿಸಿ ಮಾತಾಡಬೇಕು ಅಂತ ಇರೋದು ಯಾಕಂದ್ರೆ, ಈಗ ನಮ್ಮ ಬೇರೆ ಎಲ್ಲ ಲೀಡರ್ಸ್ಗಳು ನಮ್ಮ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಎಲ್ಲ ನಿಮಗೆ ಮಾಹಿತಿ ನೀಡಿದ್ದಾರೆ. ಆದರೆ ಅದರಲ್ಲಿ ನಮ್ಮ ಅನಿವಾಸಿ ಕನ್ನಡಿಗರಿಗೂ ಕೂಡ ಇನ್ನೊಂದು ಗ್ಯಾರಂಟಿನ ಸೇರಿಸಿದ್ದಾರೆ ನಮ್ಮ ಕೇಂದ್ರ ಸರ್ಕಾರದ ಪ್ರಣಾಳಿಕೆಯಲ್ಲೂ ಕೂಡ. ಅದ್ರ ಬಗ್ಗೆ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈಗ ನಮ್ಮ ಎ I C ಸಿಯ ಒಂದು ಮ್ಯಾನಿಫೆಸ್ಟೋದಲ್ಲಿ ಅಂದ್ರೆ ಅದರಲ್ಲಿ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಘೋಷಿಸಿದ್ದಾರೆ. ಆ ಇಪ್ಪತ್ತೈದರಲ್ಲಿ ಪ್ರಮುಖವಾಗಿ ನಾರಿ ನ್ಯಾಯ, ಶ್ರಮಿಕ ನ್ಯಾಯ, ಮತ್ತೆ ಕಿಸಾನ್ ನ್ಯಾಯ, ಹಿಸ್ಸಾದಾರಿ ನ್ಯಾಯ, ಯುವ ನ್ಯಾಯ, ಅದೆಲ್ಲ ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ನಮ್ಮ ಅನಿವಾಸಿ ಭಾರತೀಯರಿಗೆ ಪ್ರತ್ಯೇಕ ಸಚಿವಾಲಯವನ್ನು ಮಾಡ್ತೇವೆ ನಮ್ಮ ಕಾಂಗ್ರೆಸ್ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಅಂತ ಹೇಳಿದ್ದಾರೆ. ಇದು ಯಾಕಂದ್ರೆ ಹಿಂದೆ ನಮ್ಮ ಯು ಪಿ ಎ ಗವರ್ಮೆಂಟ್ ಇದ್ದಾಗ ಮನಮೋಹನ್ ಸಿಂಗ್ ಪ್ರಧಾನಿ ಪ್ರಧಾನಮಂತ್ರಿ ಆಗಿದ್ದಾಗ ನಮಗೆ ಅನಿವಾಸಿ ಭಾರತೀಯರಿಗೆ ಒಂದು ಪ್ರತ್ಯೇಕ ಸಚಿವಾಲಯ ಇತ್ತು ವಿದೇಶಾಂಗ ಸಚಿವಾಲಯದಿಂದ. ಅದನ್ನ ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ಮಾಡಿ ಮತ್ತೆ ಅನಿವಾಸಿ ಭಾರತೀಯರಿಗೆ ಸಪರೇಟ್ ಮಾಡಿದ್ರು. ಹತ್ತು ವರ್ಷಗಳ ಕಾಲ ಆ ಸಚಿವಾಲಯ ಹೆಚ್ಚು ಕಮ್ಮಿ ಹತ್ತು ವರ್ಷಗಳ ಕಾಲ ಇತ್ತು. ಅನೇಕ ಯೋಜನೆಗಳನ್ನು ಕೂಡ ಮಾಡಿದ್ರು, ಅದನ್ನ ಕಾರ್ಯಗತವೂ ಕೂಡ ಮಾಡ್ತಾ ಇದ್ರು. ಅಷ್ಟರಲ್ಲಿ ಬಿಜೆಪಿ ಗವರ್ಮೆಂಟ್ ಬಂದ ಮೇಲೆ ಅದನ್ನ ಮರ್ಜ್ ಮಾಡಿದ್ರು, ಮತ್ತೆ ವಿದೇಶಾಂಗ ಸಚಿವಾಲಯಕ್ಕೆ ಸೇರಿಸಿ. ಬರೀ ಅಲ್ಲಿ ಒಂದು ಸಪರೇಟ್ ಸೆಕ್ರೆಟರಿ ಮತ್ತೆ ಜಾಯಿಂಟ್ ಸೆಕ್ರೆಟರಿ ಇದ್ದಾರೆ ಅಷ್ಟೇ, ಅನಿವಾಸಿ ಭಾರತೀಯ ಒಂದು ಇನ್ಚಾರ್ಜು ಅಂತ. ಆದ್ರೆ ಸಚಿವರು ಯಾರು ಇಲ್ಲ. ಸೊ ಅದಕ್ಕೆ ನಮ್ಮ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಮತ್ತೆ ಇನ್ನೊಂದು ಸಚಿವರನ್ನ ಅದಕ್ಕೋಸ್ಕರ ನೇಮಕ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಇದರಲ್ಲಿ ಸೇರಿಸ್ಕೊಂಡಿದ್ದಾರೆ ಅವರು ಪ್ರಣಾಳಿಕೆಯಲ್ಲಿ. ಅದ್ರ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೆ. ಅದರಲ್ಲಿ ಅನೇಕ ಯೋಜನೆಗಳು ಅಂದ್ರೆ ಈಗ ವೋಟಿಂಗ್ ರೈಟ್ಸ್, ನಮ್ಮ ಗಲ್ಫ್ ರಾಷ್ಟ್ರದಲ್ಲಿರೋರು ಈ ಭಾಗದವರು ತುಂಬಾ ಜನ ಇದ್ದಾರೆ, ನಿಮ್ಗೆ ಗೊತ್ತು. ಹಾಗೆ ಅನೇಕ ಭಾರತೀಯರು ಅಲ್ಲಿರೋರಿಗೆ ವೋಟ್ ಹಾಕಕ್ ಆಗ್ತಾ ಇಲ್ಲ. ಅವರು ಈ ಭಾರತ ಹತ್ರ ಇದ್ರೂ ಕೂಡ ಅಷ್ಟೊಂದು ದುಡ್ಡು ಖರ್ಚು ಮಾಡ್ಕೊಂಡು ಬರಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಅಲ್ಲೇ ವೋಟ್ ಮಾಡೋ ರೀತಿ ಒಂದು ಫೆಸಿಲಿಟಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಬಹಳ ಕಾಲದಿಂದ. ಅವರಿಗೆ ಅದು ಅದು ಇನ್ನೂ ಕೂಡ ಅವರಿಗೆ ಆ ಒಂದು ಫೆಸಿಲಿಟಿ ನಾವು ಕೊಡ್ ಕೊಟ್ಟಿಲ್ಲ. ಆದ್ರಿಂದ ಅವರು ಇಲ್ಲಿ ಬಂದು ವೋಟ್ ಮಾಡೋಕ್ಕೂ ಆಗ್ತಿಲ್ಲ, ಆ ದೇಶದಲ್ಲಿ ವೋಟ್ ಮಾಡೋಕ್ಕೂ ಆಗ್ತಿಲ್ಲ. ಯಾಕಂದ್ರೆ ಅವರು ಅಲ್ಲಿಯ ಒಂದು ಸಿಟಿಸನ್ಶಿಪ್ ಕೂಡ ತಗೊಳಕ್ ಆಗಲ್ಲ ಎಷ್ಟೇ ವರ್ಷ ಇದ್ರೂ ಕೂಡ. ಅದೇ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿರೋರು ಅಲ್ಲಿ ಸಿಟಿಸನ್ಶಿಪ್ ತಗೊಂಡಿರ್ತಾರೆ, ಆದ್ರಿಂದ ಅಲ್ಲಿ ತಗೊಂಡಿರೋರು ಅಲ್ಲೇ ವೋಟ್ ಹಾಕ್ತಾರೆ. ಬೇರೆಯವರು ಎನ್ ಆರ್ ಐಸು ಕೆಲವರು ಆ ಬರಕ್ಕಾಗೋರು ಬರ್ತಾರೆ, ಇಲ್ಲ ಅಂದ್ರೆ ಅವ್ರು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಿಲ್ಲ. ಅದೇ ಗಲ್ಫ್ ರಾಷ್ಟ್ರದಲ್ಲಿರೋರು ಅವರಿಗೆ ಅಲ್ಲೂ ವೋಟ್ ಹಾಕಕ್ ಆಗದೇ ಇಲ್ಲ. ಆದ್ರಿಂದ ಅವ್ರಿಗೆ ಇಲ್ಲಿ ಬರೋ ಒಂದು ಫೆಸಿಲಿಟಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದನ್ನೆಲ್ಲಾನು ನಮ್ಮ ಸರ್ಕಾರ ಬಂದ್ರೆ ನಾವು ಖಂಡಿತ ಅದನ್ನ ಪರ್ಸ್ಯೂ ಮಾಡ್ತೀವಿ. ಅದೇ ರೀತಿ ಈ ನಿಮ್ಮ ಮಂಗಳೂರು ಉಡುಪಿ ಭಾಗದವರು ವಿಮಾನಯಾನದ ಒಂದು ಫೆಸಿಲಿಟಿ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಕುವೆಟ್ಟು ಬೇರೆ ಬೇರೆ ರಾಷ್ಟ್ರಕ್ಕೆ ಹೋಗೋರು ಅವರಿಗೆ ಡೈರೆಕ್ಟ್ ಫ್ಲೈಟ್ ಇಲ್ಲ. ಇಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದ್ರೂ ಕೂಡ ಮಂಗಳೂರಲ್ಲಿ ಡೈರೆಕ್ಟ್ ಫ್ಲೈಟ್ ಕುವೈಟಿಗೆಲ್ಲ ಇಲ್ಲ, ಅವರು ಬೇರೆ ದೇಶದ ಮೂಲಕ ಹೋಗ್ಬೇಕು. ಅದನ್ನು ಕೂಡ ತುಂಬಾ ವರ್ಷಗಳಿಂದ ಬೇಡಿಕೆ ಇಟ್ಟಿದ್ದಾರೆ. ಆದರೆ ನಮಗೆ ಹತ್ತು ವರ್ಷದಿಂದ ನಮ್ಮ ಸರ್ಕಾರ ಇಲ್ಲ ಕೇಂದ್ರದಲ್ಲಿ. ಆದ್ರಿಂದ ಅದನ್ನ ನಾವೇನ್ ನಾನೇನಿದ್ರು ಒಂದು ರಿಕ್ವೆಸ್ಟ್ ಮಾಡ್ಬೋದು ಹೊರತು ಅದನ್ನ ನಾನು ಪರ್ಸುವೇಡ್ ಮಾಡಿ ಮಾಡಕ್ ಆಗ್ತಾ ಇಲ್ಲ. ಅದೇ ನಮ್ಮ ಸರ್ಕಾರ ಬಂದ್ರೆ ಖಂಡಿತ ಅದನ್ನು ಕೂಡ ನಾವು ಆ, ಆ, ಕಾರ್ಯಗತ ಮಾಡಲು ಆ, ಏನು ಪ್ರಯತ್ನ ಮಾಡ್ತೇನೆ. ಮತ್ತೆ ಇನ್ನೊಂದು, ಈ ಕೂಲಿ ಕಾರ್ಮಿಕರು ಈ ಭಾಗದವರು ಹೊರದೇಶದಲ್ಲಿದ್ದಾರೆ, ಅವರ ಫ್ಯಾಮಿಲೀಸ್ ಇಲ್ಲಿದ್ದಾರೆ. ಆದ್ರೆ ಅವರು ಪ್ಲಂಬಿಂಗು, ಎಲೆಕ್ಟ್ರಿಷಿಯನು, ಬೇರೆ ಬೇರೆ ಕೆಲಸದ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅವರು ಏನು ಒಂದು ಮಕ್ಕಳನ್ನ ಇಲ್ಲಿ ಓದಿಸ್ಬೇಕಂತಾನೆ ಜೀವನ ಇಡೀ ಅವರು ಕೆಲಸ ಮಾಡಿದ್ದಾರೆ. ಅವ್ರು ಮೆಡಿಕಲ್ ಅಥವಾ ಇಂಜಿನಿಯರಿಂಗ್ ಸೀಟ್ ತಗೋಬೇಕಂದ್ರೆ ಅವರಿಗೆ ಇಲ್ಲಿ N R I fees charge ಮಾಡ್ತಾ ಇದ್ದಾರೆ. ಸೊ ನಾವು ಏನಂದ್ರೆ ಕೂಲಿ ಕಾರ್ಮಿಕರಿಗೂ ಮಕ್ಕಳಿಗೂ ಮತ್ತೆ ಬೇರೆ ಎನ್ ಆರ್ ಐಸು ಮತ್ತೆ ಇವು ಎಲ್ಲ ಎನ್ ಆರ್ ಐಸ್ನು ಸೇಮ್ ಟ್ರೀಟ್ ಮಾಡಿ, ಆ ಬ- ಪಾಶ್ಚಾತ್ಯ ರಾಷ್ಟ್ರಗಳೆಲ್ಲ ಎನ್ ಆರ್ ಐ ಮಕ್ಕಳಿಗೆ ಏನ್ ಚಾರ್ಜ್ ಮಾಡ್ತಾರೆ ಅದನ್ನೇ ಈ ಕೂಲಿ ಕಾರ್ಮಿಕರ ಮಕ್ಕಳಿಗೂ ಮಾಡಿದ್ರೆ ಅದು ಅವರಿಗೆ ಮಕ್ಕಳನ್ನ ಇಂಜಿನಿಯರಿಂಗ್ ಅಥವಾ ಮೆಡಿಸನ್ ಸೇರಿಸ್ಬೇಕಂತಿರೋರಿಗೆ ಆ ಕನಸನ್ನೇ ಬಿಟ್ಟು ಬಿಡಬೇಕಾಗುತ್ತೆ. ಆ ತರ ಪರಿಸ್ಥಿತಿ ಇದೆ. ಅದಕ್ಕೆ ಅವರು ಕೂಡ ನನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ.